Hi friends, ಹೇಗಿದ್ದೀರಾ? ಕ್ರಿಸ್ತಪೂರ್ವ 3000 ವರ್ಷಗಳ ಹಿಂದೆ ಧರ್ಮ ಮತ್ತು ಅಧರ್ಮಗಳ ಮಧ್ಯೆ ನಡೆದ Mahabharata ಯುದ್ಧವನ್ನ ಕೆಲವು ಜನ ನಾಸ್ತಿಕರು ಅದು ಕೇವಲ ಕಲ್ಪಿತ ಕತೆ ಮಾತ್ರವೇ ಎಂದು ಹೇಳ್ತಿದ್ದಾರೆ. ಆದ್ರೆ Mahabharata ಕಲ್ಪಿತ ಕತೆ ಅಲ್ಲ, ಕಟ್ಟುಕತೆ ಅಲ್ಲ, ಅದು ನಿಜ ಎಂದು ಹೇಳುವ 6 ಸಾಕ್ಷಿಗಳನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಲಿದ್ದೇನೆ. ಸೊ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸೊ ಫಸ್ಟ್ ಒನ್, ಪುರಾತತ್ವ ಪುರಾವೆಗಳು. ದೆಹಲಿಗೆ 68 ಕಿಲೋಮೀಟರ್ ದೂರದಲ್ಲಿರುವ ಸನೌಲಿ ಎಂಬ ಪ್ರಾಂತ್ಯದಲ್ಲಿ 2006ರಲ್ಲಿ ಪುರಾತತ್ವ ಶಾಸ್ತ್ರಜ್ಞರು ರಿಸರ್ಚ್ ಮಾಡಲು ಶುರು ಮಾಡ್ತಾರೆ. ಈ ರಿಸರ್ಚ್ ನಲ್ಲಿ ಯುದ್ಧದಲ್ಲಿ ಉಪಯೋಗಿಸಿದ ರಥ, ತುಕ್ಕು ಹಿಡಿದಿರುವ ಬಿಲ್ಲು ಬಾಣಗಳು, ಯುದ್ಧ ಕವಚಗಳು, ಭಾರಿ ಕತ್ತಿಗಳು ಹೊರಗೆ ಬೀಳುತ್ತವೆ. ಇವುಗಳ ಬಗ್ಗೆ ಪರಿಶೋಧನೆ ನಡೆಸಿದಾಗ ಇವು ಕ್ರಿಸ್ತಪೂರ್ವ 3000 ವರ್ಷಗಳ ಹಿಂದಿನವು ಎಂದು ತಿಳಿದು ಬರುತ್ತೆ. ಅಂದ್ರೆ ಇವು Mahabharata ಕಾಲಕ್ಕೆ ಸಂಬಂಧಿಸಿದ ಆಯುಧಗಳು. ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಸಿವಿಲೈಸೇಷನ್ ಅಂದ್ರೆ ಮೊಟ್ಟ ಮೊದಲ ಬಾರಿ ಮನುಷ್ಯರು ಜೀವಿಸಿದ್ರು ಎಂದು ಹೇಳುವ ಹರಪ್ಪ ನಾಗರಿಕತೆಗಿಂತ ಮೊದಲೇ Mahabharata ನಡೆದಿದೆ ಎಂದು ಈ ಆಧಾರಗಳು ನಿರೂಪಿಸುತ್ತವೆ. ಅಂಡ್ ಆಲ್ಸೋ Mahabharata ಯುದ್ಧ Kauravas ಮತ್ತು Pandavas ಮಧ್ಯೆ Kurukshetra ಎಂಬ ಜಾಗದಲ್ಲಿ ನಡೆದಿದೆ. ಈ Kurukshetra ಎಂಬ ಪ್ರದೇಶ ಕೂಡ ಪ್ರಸ್ತುತ ಹರಿಯಾಣ ರಾಜ್ಯದಲ್ಲಿದೆ. ನಂಬರ್ 2, ಸಮುದ್ರ ಗರ್ಭದಲ್ಲಿರುವ Dwaraka ನಗರ. Mahabharatada ಪ್ರಕಾರ ಕ್ರಿಸ್ತಪೂರ್ವ 3000 ವರ್ಷಗಳ ಹಿಂದೆ ಶ್ರೀಕೃಷ್ಣ ತನ್ನ ಮಾವನಾದ ಕಂಸನನ್ನ ಸಾಯಿಸಿ ಮಗಧ ರಾಜ್ಯವನ್ನ ಪಾಲಿಸ್ತಾನೆ. ಆದ್ರೆ ತನ್ನ ಮಾವನನ್ನ ಸಾಯಿಸುವುದರಿಂದ ಕಂಸನ ಅಳಿಯನಾದ ಜರಾಸಂಧ ಶ್ರೀಕೃಷ್ಣನ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಅಂದುಕೊಳ್ತಾನೆ. ಇದರಿಂದ ಭಾರಿ ಸೈನ್ಯದ ಜೊತೆಗೆ ಮಧುರಾ ನಗರದ ಮೇಲೆ 17 ಬಾರಿ ದಂಡಯಾತ್ರೆ ಮಾಡ್ತಾನೆ. ಆದ್ರೆ ದಾಳಿ ಮಾಡಿದ ಪ್ರತಿ ಬಾರಿ ಸೋತು ಹೋಗ್ತಾ ಇದ್ದ. ಆತ ಮಧುರಾ ನಗರದ ಮೇಲೆ ಪದೇ ಪದೇ ದಾಳಿ ಮಾಡುವುದರಿಂದ ನಗರದಲ್ಲಿರುವ ಪ್ರಜೆಗಳಿಗೆ, ಅವರ ಆಸ್ತಿಗಳಿಗೆ ತೀವ್ರವಾದ ನಷ್ಟ ಉಂಟಾಗ್ತಾ ಇತ್ತು. ಆಗ ಶ್ರೀಕೃಷ್ಣ ಈ ನಷ್ಟವನ್ನ ಕಡಿಮೆ ಮಾಡಿ ಯಾದವರ ಪ್ರಾಣಗಳನ್ನ ಕಾಪಾಡಲು ಯಾರು ಕೂಡ ಛೇದಿಸದಂತಹ ಒಂದು ನಗರವನ್ನ ನಿರ್ಮಿಸಬೇಕು ಅಂದುಕೊಳ್ತಾನೆ. ಇದಕ್ಕೆಂದೇ ಸಮುದ್ರನನ್ನ ಪ್ರಾರ್ಥಿಸಿದಾಗ ಸಮುದ್ರನು 20 ಸ್ಕ್ವೇರ್ ಕಿಲೋಮೀಟರ್ನಷ್ಟು ಭೂಭಾಗವನ್ನ ಶ್ರೀಕೃಷ್ಣನಿಗೆ ಕೊಡ್ತಾನೆ. ಆಗ ಶ್ರೀಕೃಷ್ಣನು Dwaraka ನಗರವನ್ನ ನಿರ್ಮಿಸುವ ಜವಾಬ್ದಾರಿಯನ್ನ ದೇವಶಿಲ್ಪಿಯಾದ ವಿಶ್ವಕರ್ಮನಿಗೆ ಒಪ್ಪಿಸ್ತಾನೆ. ಸೊ ಆಗ ವಿಶ್ವಕರ್ಮನು ಡ್ರೈನೇಜ್, ರೋಡ್ಸ್, ಪಾರ್ಕ್ಗಳಂತಹ ಅತ್ಯಾಧುನಿಕ ಸೌಕರ್ಯಗಳಿಂದ ನಗರವನ್ನ ನಿರ್ಮಿಸ್ತಾನೆ. ಆದ್ರೆ ಕೇವಲ ಒಬ್ಬರ ಶಾಪದ ಕಾರಣದಿಂದ ಈ ನಗರ ಪೂರ್ತಿಯಾಗಿ ನಾಶವಾಗಿ ಬಿಡುತ್ತೆ. Kurukshetra ಯುದ್ಧದಲ್ಲಿ Kauravas ಸತ್ತು ಹೋದ ನಂತರ ಶ್ರೀಕೃಷ್ಣನು ಅವರ ತಾಯಿಯಾದ ಗಾಂಧಾರಿಯನ್ನ ಪರಾಮರ್ಶಿಸಲು ಹೋಗ್ತಾನೆ. ಆಗ ಗಾಂಧಾರಿ ಕೋಪದಿಂದ ನನ್ನ ಕುಮಾರರ ಮರಣಕ್ಕೆ ನೀನೇ ಮುಖ್ಯ ಕಾರಣ ಎಂದು ಶ್ರೀಕೃಷ್ಣನನ್ನ ದೂಷಿಸ್ತಾಳೆ. ನನ್ನ ಮಕ್ಕಳು ಸತ್ತು ಹೋಗಿರುವುದಕ್ಕೆ ನಾನು ಎಷ್ಟು ದುಃಖ ಪಡ್ತಾ ಇದ್ದೀನೋ ನಿನಗೂ ಕೂಡ ಅದೇ ಗತಿ ಹಿಡಿಯುತ್ತೆ ಎಂದು ಶ್ರೀಕೃಷ್ಣನಿಗೆ ಶಾಪ ಕೊಡ್ತಾಳೆ. ಆಕೆಯ ಶಾಪದ ಕಾರಣದಿಂದಲೇ Dwaraka ನಗರದಲ್ಲಿರುವ ಶ್ರೀಕೃಷ್ಣನ ಮಕ್ಕಳು ಯಾದವ ಜಾತಿಯ ದೊಡ್ಡವರು ಪದವಿಗಾಗಿ ಒಬ್ಬರನ್ನೊಬ್ಬರು ಸಾಯಿಸ್ತಾ ಇದ್ದಾರೆ. ಇದರಿಂದ ಶ್ರೀಕೃಷ್ಣ ಗಾಂಧಾರಿ ಶಾಪ ಕೆಲಸ ಮಾಡ್ತಿದೆ ಎಂದು ಗ್ರಹಿಸಿ Arjuna ನ ಸಹಾಯದಿಂದ Dwaraka ನಗರದಲ್ಲಿರುವ ಯಾದವ ಜಾತಿಯ ಪ್ರಜೆಗಳನ್ನ ಮತ್ತೆ ಮಧುರಾ ನಗರಕ್ಕೆ ಕರೆದುಕೊಂಡು ಬರ್ತಾನೆ. ಆಗ ಸಮುದ್ರನು Dwaraka ನಗರವನ್ನ ತನ್ನಲ್ಲಿ ವಿಲೀನ ಮಾಡಿಕೊಳ್ತಾನೆ. ಆಗಿನಿಂದ ಈ ನಗರ ಯಾರಿಗೂ ಕಾಣಲ್ಲ. ಆದ್ರೆ 1983ರಲ್ಲಿ SR Rao ನೇತೃತ್ವದಲ್ಲಿ ಆರ್ಕಿಯಾಲಜಿ ವೃಂದ ಗುಜರಾತ್ ಸಮುದ್ರ ತೀರದಿಂದ 20 ಕಿಲೋಮೀಟರ್ ದೂರದಲ್ಲಿ ಸಮುದ್ರ ಮಟ್ಟಕ್ಕೆ 40 ಮೀಟರ್ ಒಳಗಡೆ ಒಂದು ಪುರಾತನ ನಗರವನ್ನ ಕಂಡುಹಿಡಿತಾರೆ. ಈ ನಗರದಲ್ಲಿರುವ ವಸ್ತುಗಳನ್ನ ಕಾರ್ಬನ್ ಡೇಟಿಂಗ್ ಮಾಡಿದಾಗ ಅವು ಕ್ರಿಸ್ತಪೂರ್ವ 3000 ವರ್ಷಗಳ ಹಿಂದಿನವು ಎಂದು ತಿಳಿದು ಬಂದಿದೆ. ಅಂದ್ರೆ ಈ ಮಹಾನಗರವು ಕೂಡ Mahabharat ದ ಕಾಲಕ್ಕೆ ಸಂಬಂಧಿಸಿದ್ದು ಎಂದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬಹುದು. ಹಾಗೆಯೇ ಈ ನಗರದಲ್ಲಿರುವ ರೋಡ್ಸ್, ಡ್ರೈನೇಜ್ ಸಿಸ್ಟಮ್ಸ್, ಪಾರ್ಕ್ಗಳು, ರಾಜಮುದ್ರೆಗಾಗಿ ಬಳಸಿದ ಸೀಲ್ ಮತ್ತು ನಗರದ ಮೆಜರ್ಮೆಂಟ್ಸ್ ಎಲ್ಲವೂ ಕೂಡ Mahabharat ದಲ್ಲಿ ಉಲ್ಲೇಖವಿರುವ Dwaraka ನಗರವನ್ನು ಹೋಲುತ್ತವೆ. ನಂಬರ್ 3, ಪದ್ಮವ್ಯೂಹ. ಶತ್ರುಗಳ ಸೈನ್ಯವನ್ನು ಸೋಲಿಸಲು ಬಳಸುವ ವ್ಯೂಹಗಳಲ್ಲಿ ಪದ್ಮವ್ಯೂಹ ಅತ್ಯಂತ ಪ್ರಮುಖವಾದದ್ದು. ಈ ಪದ್ಮವ್ಯೂಹದ ಬಗ್ಗೆ Pandavas ರಲ್ಲಿ Arjuna ನಿಗೆ ಮಾತ್ರವೇ ಗೊತ್ತು. ಒಂದು ದಿನ Arjuna ತನ್ನ ಹೆಂಡತಿಯಾದ ಸುಭದ್ರಾ ದೇವಿಗೆ ಪದ್ಮವ್ಯೂಹದ ಒಳಗೆ ಹೇಗೆ ಪ್ರವೇಶಿಸಬೇಕು, ಶತ್ರು ಸಮೂಹವನ್ನ ಹೇಗೆ ನಾಶ ಮಾಡಬೇಕು ಎಂಬ ವಿಷಯಗಳ ಬಗ್ಗೆ ವಿವರಿಸ್ತಾ ಇರ್ತಾನೆ. ಆಗ ಸುಭದ್ರಾ ದೇವಿ ತುಂಬು ಗರ್ಭಿಣಿ. Arjuna ಹೇಳುವ ಪದ್ಮವ್ಯೂಹದ ಬಗ್ಗೆ ಸುಭದ್ರಾಳ ಜೊತೆಗೆ ಆಕೆಯ ಗರ್ಭದಲ್ಲಿರುವ ಅಭಿಮನ್ಯು ಕೂಡ ಕೇಳ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಸುಭದ್ರಾ ದೇವಿ ನಿದ್ದೆಗೆ ಜಾರ್ತಾಳೆ. ಇದರಿಂದ Arjuna ಪದ್ಮವ್ಯೂಹದ ಬಗ್ಗೆ ಹೇಳೋದನ್ನ ನಿಲ್ಲಿಸ್ತಾನೆ. ಸೊ ಇದರಿಂದ ಅಭಿಮನ್ಯುನಿಗೆ ಪದ್ಮವ್ಯೂಹದೊಳಗೆ ಹೇಗೆ ಪ್ರವೇಶಿಸಬೇಕು ಎಂಬ ವಿಷಯದ ಬಗ್ಗೆ ಮಾತ್ರವೇ ಗೊತ್ತಾಗುತ್ತೆ. ಆದ್ರೆ ಅದರ ಒಳಗಿನಿಂದ ಹೇಗೆ ಹೊರಗೆ ಬೀಳಬೇಕು ಎಂಬ ವಿಷಯದ ಬಗ್ಗೆ ಆತನಿಗೆ ಗೊತ್ತಿರಲ್ಲ. ಅದಕ್ಕಾಗಿಯೇ Kurukshetra ಸಮಯದಲ್ಲಿ 13ನೇ ದಿನ Arjuna ಇಲ್ಲದೇ ಇರುವ ಸಮಯ ನೋಡಿ ದ್ರೋಣಾಚಾರ್ಯ ಪದ್ಮವ್ಯೂಹವನ್ನ ಬಳಸ್ತಾನೆ. ಆಗ ಅಭಿಮನ್ಯು ಧರ್ಮರಾಜ, Bhima, ನಕುಲ, ಸಹದೇವರು ತನ್ನ ಹಿಂದೆ ಬರ್ತಾರೆ ಎಂಬ ಧೈರ್ಯದಿಂದ ಪದ್ಮವ್ಯೂಹದೊಳಗೆ ಪ್ರವೇಶಿಸ್ತಾನೆ. ಆದ್ರೆ ಅಭಿಮನ್ಯು ಪದ್ಮವ್ಯೂಹದೊಳಗೆ ಪ್ರವೇಶಿಸಿದ ನಂತರ ತನ್ನ ಹಿಂದೆ ಬರುವ Pandavas ರನ್ನ ಕೌರವ ಸೇನೆ ನಿಲ್ಲಿಸಿಬಿಡುತ್ತೆ. ಆದರೂ ಕೂಡ ಕೇವಲ 17 ವರ್ಷ ವಯಸ್ಸಿರುವ ಅಭಿಮನ್ಯು ಕೌರವ ಸೇನೆಯ ಮೇಲೆ ರಕ್ತದ ಮಳೆ ಸುರಿಸ್ತಾನೆ. ಮಹಾಮಹಾ ಯೋಧರನ್ನು ಸಹ ನೆಲಸಮ ಮಾಡಿಬಿಡ್ತಾನೆ. ಆದ್ರೆ ಕೊನೆಗೆ Kauravas ರು ಎಲ್ಲರೂ ಕೂಡ ಒಂದೇ ಸಲ ದಾಳಿ ಮಾಡುವುದರಿಂದ ಅಭಿಮನ್ಯು ವೀರಮರಣ ಹೊಂದುತ್ತಾನೆ. ಸೊ ನೀವಿಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಅಭಿಮನ್ಯುನಿಗೆ ತನ್ನ ಮೇಲೆ ಇರುವ ನಂಬಿಕೆಯನ್ನ, ಈ ಕೆಲಸ ನಾನು ಮಾಡಬಲ್ಲೆ ಎಂಬ ನಂಬಿಕೆ ಆತನಿಗೆ ಇರೋದ್ರಿಂದಲೇ ಯಾರಿಗೂ ಛೇದಿಸಲು ಆಗದಂತಹ ಪದ್ಮವ್ಯೂಹವನ್ನ ಛೇದಿಸಿ ಒಳಗೆ ನುಗ್ತಾನೆ. ಈ ಪದ್ಮವ್ಯೂಹದ ನಿಜವಾದ ಸಾಕ್ಷಿ ಇಂದಿಗೂ ಕೂಡ ಇದೆ. ಹಿಮಾಚಲ ಪ್ರದೇಶದ ಹಮೀರ್ಪುರ್ ಜಿಲ್ಲೆಯ ಪಿಪ್ಲು ಕೋಟೆಯ ಹತ್ತಿರ ಒಂದು ಕಲ್ಲಿನ ಮೇಲೆ ಕೆತ್ತಲಾದ ಪದ್ಮವ್ಯೂಹ ನಮಗೆ ಕಾಣಿಸುತ್ತೆ. ಇದನ್ನ ನಾವು ಜಾಗೃತಿಯಿಂದ ಗಮನಿಸಿದ್ರೆ ಒಳಗೆ ಹೋಗುವ ದಾರಿ ಅರ್ಥವಾಗುತ್ತೆ, ಆದ್ರೆ ಹೊರಗೆ ಬರುವ ದಾರಿ ಅರ್ಥವಾಗಲ್ಲ. Pandavas ರು ವನವಾಸಕ್ಕೆ ಹೋಗಿರುವ ಸಮಯದಲ್ಲಿ Arjuna ಈ ಪದ್ಮವ್ಯೂಹವನ್ನ ನೆನಪಿನಲ್ಲಿ ಇಟ್ಟುಕೊಳ್ಳುವ ಸಲುವಾಗಿ ಈ ಕಲ್ಲಿನ ಮೇಲೆ ಕೆತ್ತಿದಾನೆ ಎಂದು ಬಹಳಷ್ಟು ಜನರು ನಂಬ್ತಾರೆ. ನಂಬರ್ 4, ಕೇದಾರನಾಥ ಮತ್ತು ಪಶುಪತಿನಾಥ ದೇವಾಲಯಗಳು. 18 ದಿನಗಳವರೆಗೆ ಭೀಕರವಾಗಿ ನಡೆದ Kurukshetra ಯುದ್ಧದಲ್ಲಿ Pandavas ರು Kauravas ರನ್ನ ಸೋಲಿಸ್ತಾರೆ, ಅಂದ್ರೆ ಅವರನ್ನ ಸಾಯಿಸಿ ಬಿಡ್ತಾರೆ. ನಮ್ಮ ಪುರಾಣಗಳ ಪ್ರಕಾರ ಸೋದರ ಎಷ್ಟು ಪಾಪಿಯಾದ್ರೂ ಕೂಡ ನಾವು ಅವರನ್ನ ಸಾಯಿಸಬಾರ್ದು. ಸಾಯಿಸಿದ್ರೆ ಅದು ಮಹಾಪಾಪವೆಂದು ಪರಿಗಣಿಸಲಾಗುತ್ತೆ. ಅದಕ್ಕಾಗಿಯೇ Pandavas ರು Kauravas ರನ್ನ ಸಾಯಿಸಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾರೆ. ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಬೇಕು ಎಂದು ಶಿವನನ್ನ ಪ್ರಾರ್ಥಿಸ್ತಾರೆ. ಆದ್ರೆ ಶಿವ ಅವರ ಕೋರಿಕೆಯನ್ನ ತಿರಸ್ಕರಿಸ್ತಾನೆ. ಇದರಿಂದ ಅವರು ಮಹಾಶಿವನನ್ನ ಹುಡುಕ್ತಾ ಕಾಶಿಗೆ ಹೋಗ್ತಾರೆ. Pandavas ರು ಬರ್ತಿದ್ದಾರೆ ಎಂದು ತಿಳಿದುಕೊಂಡ ಪರಮಶಿವ ಕಾಶಿಯಿಂದ ಗಾರ್ವಾಲ್ಗೆ ಹೋಗಿ ಅಲ್ಲಿ ಒಂದು ಮೋಹಿಕವಾಗಿ ಬದಲಾಗಿ ಸಂಚರಿಸ್ತಾ ಇರ್ತಾನೆ. ಇದರಿಂದ Pandavas ರು ಕಾಶಿಯಿಂದ ಗಾರ್ವಾಲ್ಗೆ ಹೋಗಿ ಅಲ್ಲಿ ಮೋಹಿಕ ರೂಪದಲ್ಲಿ ಸಂಚರಿಸ್ತಾ ಇರುವ ಶಿವನನ್ನ ಗುರುತಿಸಿ ಕಾಲಿಗೆ ಬೀಳ್ತಾರೆ. ಇದರಿಂದ ಮಹಾಶಿವನು Pandavas ರ ಸಂಕಲ್ಪವನ್ನ ಮೆಚ್ಚಿ ಅವರಿಗೆ ಪ್ರತ್ಯಕ್ಷವಾಗ್ತಾನೆ. ಆಗ ಆ ಮೋಹಿಕದ ಭುಜ ಕೇದಾರನಾಥದಲ್ಲಿ, ತಲೆ ಪಶುಪತಿನಾಥದಲ್ಲಿ, ಕಾಲುಗಳು ತುಂಗಾನಾಥದಲ್ಲಿ, ನಾಭಿ ಮತ್ತು ಹೊಟ್ಟೆಯ ಭಾಗ ಮಧ್ಯಮಹೇಶ್ವರದಲ್ಲಿ, ಮುಖ ರುದ್ರನಾಥದಲ್ಲಿ ಪ್ರತ್ಯಕ್ಷವಾಗುತ್ತವೆ. ಆಗ Pandavas ರು ಈ 5 ಪ್ರದೇಶಗಳಲ್ಲಿ 5 ದೇವಾಲಯಗಳನ್ನ ನಿರ್ಮಿಸಿದ್ದಾರೆ. ಅದಕ್ಕಾಗಿ ಯಾರಾದರೂ ಕೇದಾರ್ನಾಥ್ಗೆ ಹೋದ್ರೆ ಉಳಿದ 4 ದೇವಾಲಯಗಳನ್ನ ಕೂಡ ತಪ್ಪದೆ ಭೇಟಿಯಾಗಬೇಕು. ಆಗಲೇ ಅವರ ಪ್ರದಕ್ಷಿಣೆ ಪೂರ್ತಿಯಾಗಿರುವ ಹಾಗೆ ಭಾವಿಸಲಾಗುತ್ತೆ. Mahabharata ಕಾಲದಲ್ಲಿ ನಿರ್ಮಿಸಿದ ಈ 5 ದೇವಾಲಯಗಳು ಇಂದಿಗೂ ಕೂಡ ಹಾಗೆಯೇ ಇವೆ. ನಂಬರ್ 5, ನ್ಯೂಕ್ಲಿಯರ್ ಬಾಂಬ್ ಅನ್ನು ಸೃಷ್ಟಿಸಿದ ಜೆ ರಾಬರ್ಟ್ ಓಪನ್ ಹೀಮರ್ Brahmastra ದ ಬಗ್ಗೆ ಹೇಳಿದ ನಿಜ. Kurukshetra ಸಂಗ್ರಾಮದ ಕೊನೆಯಲ್ಲಿ Arjuna ಮತ್ತು ಅಶ್ವತ್ಥಾಮ ಒಬ್ಬರ ಮೇಲೆ ಇನ್ನೊಬ್ಬರು Brahmastra ವನ್ನ ಪ್ರಯೋಗಿಸಲು ಸಿದ್ಧರಾಗ್ತಾರೆ. ಆದ್ರೆ ಸೃಷ್ಟಿ ವಿನಾಶವನ್ನು ನಿಲ್ಲಿಸಲು ನಾರದ ಮತ್ತು ವ್ಯಾಸರು ಸೇರಿ ಅವರನ್ನ ನಿಲ್ಲಿಸ್ತಾರೆ. Brahmastra ಎಲ್ಲಾ ಆಯುಧಗಳಿಗಿಂತ ಶಕ್ತಿಯುತವಾದದ್ದು. ಬ್ರಹ್ಮನಿಂದ ಸೃಷ್ಟಿಯಾದ ಈ ಆಯುಧವನ್ನು ಪ್ರಯೋಗಿಸಿದಾಗ ಗುಡುಗು ಸಿಡಿಲುಗಳಿಂದ ತುಂಬಿದ ಭಯಂಕರವಾದ ಅಗ್ನಿಗೋಳ ಏರ್ಪಡುತ್ತೆ. ಹಿಮಾಲಯಗಳು ಕರಗಿ ಹೋಗಿಬಿಡುತ್ತವೆ. ದೊಡ್ಡ ದೊಡ್ಡ ಪರ್ವತಗಳೇ ಭಯಂಕರವಾದ ಶಬ್ದಗಳಿಂದ ತುಂಡು ತುಂಡುಗಳಾಗಿ ಬಿಡುತ್ತವೆ. ಪ್ರಕೃತಿ ಪೂರ್ತಿಯಾಗಿ ನಾಶವಾಗಿ ಇದನ್ನ ಪ್ರಯೋಗಿಸಿದ ಜಾಗದಲ್ಲಿ ಒಂದು ಚಿಕ್ಕ ಹುಲ್ಲು ಕೂಡ ಬೆಳೆಯಲ್ಲ ಎಂದು Mahabharata ದಲ್ಲಿ ಉಲ್ಲೇಖಿಸಲಾಗಿದೆ. ಅಮೆರಿಕದ ನ್ಯೂಕ್ಲಿಯರ್ ಬಾಂಬ್ ಸೃಷ್ಟಿಕರ್ತ ಜೆ ರಾಬರ್ಟ್ ಓಪನ್ ಹೇಮರ್ಗೆ ಸಂಸ್ಕೃತ ಬರೆದಿದ್ರೂ ಕೂಡ ಸಂಸ್ಕೃತವನ್ನ ಕಲಿತುಕೊಂಡು Mahabharata ವನ್ನ ಅಭ್ಯಾಸ ಮಾಡ್ತಾರೆ. ಅವರು ಒಂದು ಇಂಟರ್ವ್ಯೂನಲ್ಲಿ ಮಾತಾಡ್ತಾ, ನಾನು ಕಂಡುಹಿಡಿದ ನ್ಯೂಕ್ಲಿಯರ್ ಬಾಂಬ್ Mahabharata ದಲ್ಲಿರುವ Brahmastra ವನ್ನ ಹೋಲುತ್ತದೆ. ಆ ಬಾಂಬ್ನ ಪರೀಕ್ಷೆಗಳು ಸಕ್ಸಸ್ ಆದಾಗ ನನಗೆ Mahabharata ದಲ್ಲಿರುವ ಒಂದು ಶ್ಲೋಕ ನೆನಪಿಗೆ ಬಂತು. ಅದೇನಂದ್ರೆ, ಈಗ ನಾನು ಮೃತ್ಯುವಾಗಿ ಬದಲಾಗಿದ್ದೀನಿ, ನಾನು ಪ್ರಪಂಚ ದೇಶಗಳನ್ನ ನಾಶ ಮಾಡುವವನು ಎಂದು ಕಣ್ಣೀರಿಟ್ಟಿದ್ದಾರೆ. ಅಂದ್ರೆ ಇವರು ನ್ಯೂಕ್ಲಿಯರ್ ಬಾಂಬ್ ಅನ್ನ ಕಂಡು ಹಿಡಿದಿರೋದು Mahabharata ದಲ್ಲಿ ಉಲ್ಲೇಖವಿರುವ Brahmastra ದ ಆಧಾರದ ಮೇಲೆಯೇ. ಇದನ್ನ ಅವರೇ ಒಪ್ಪಿಕೊಂಡಿದ್ದಾರೆ.
I remembered the line from the Hindu scripture, the Bhagavad Gita. Now I am become death, the destroyer of worlds.
Number 6, Lakshagraha. Duryodhana Pandavas ನ್ನ ಹೇಗಾದರೂ ಮಾಡಿ ಸಾಯಿಸಬೇಕು ಎಂಬ ಉದ್ದೇಶದಿಂದ ಗಂಗಾ ನದಿಯ ತೀರದಲ್ಲಿರುವ ವಾರಣಾವತದ ಬಗ್ಗೆ ಕೆಲವು ಜನ ಪಂಡಿತರಿಂದ ಅವರಿಗೆ ಒಳ್ಳೆ ರೀತಿಯಲ್ಲಿ ಹೇಳಿಸ್ತಾನೆ. ಹೇಗೆ ಅಂದ್ರೆ, ಗಂಗಾ ನದಿ ತೀರದಲ್ಲಿರುವ ವಾರಣಾವತ ಸುಂದರವಾದ ಸುಖಪ್ರದವಾದ ನಗರವೆಂದು ಹೇಳಿ ಆ ಪಂಡಿತರು Pandavas ನ್ನ ನಂಬಿಸ್ತಾರೆ. ಹಾಗೆಯೇ Kauravas ರ ತಂದೆಯಾದ ಧೃತರಾಷ್ಟ್ರ ಸಹಿತ ವಾರಣಾವತಕ್ಕೆ ಒಂದು ಸಲ ಹೋಗಿ ವಿಶ್ರಾಂತಿ ಪಡೆದು ಬನ್ನಿ ಎಂದು Pandavas ನ್ನ ಕೋರಿಕೊಳ್ತಾನೆ. ತಮ್ಮ ದೊಡ್ಡಪ್ಪ ಹೇಳಿದ ಮಾತನ್ನ ಕೇಳಿದ Pandavas ರು ವಾರಣಾವತಕ್ಕೆ ಹೋಗಲು ರೆಡಿ ಆಗ್ತಾರೆ. ಅವರು ಹೇಳಿದ ಹಾಗೆ ಅದು ತುಂಬಾ ಸುಂದರವಾದ ನಗರವೇ. ಆದ್ರೆ ಅವರು ಅಲ್ಲಿಗೆ ಹೋಗ್ತಾ ಇದ್ದಾರೆ ಎಂಬ ವಿಷಯವನ್ನ ತಿಳಿದುಕೊಂಡ ದುರ್ಯೋಧನ ತಕ್ಷಣವೇ ಪುರೋಚನ ಎಂಬ ಗೃಹ ನಿರ್ಮಾಣ ನಿಪುಣನನ್ನ ಕರೆಸಿ ಹೀಗೆ ಹೇಳ್ತಾನೆ. ಪುರೋಚನ, Pandavas ರು ವಾಸಿಸುತ್ತಿರುವ ಮನೆಯನ್ನ ಮೆರುವೆಣ್ಣೆ ಅಂದ್ರೆ ವಾರ್ನಿಸ್ ಮತ್ತು ತುಪ್ಪದ ಮಿಶ್ರಣದಿಂದ ಅಲಂಕರಿಸು. ಸರಿಯಾದ ಸಮಯ ನೋಡಿ ಆ ಮನೆಯನ್ನ ಸುಟ್ಟು ಬಿಡು. ಅವರ ಮರಣ ವಾರ್ತೆಯನ್ನ ನನಗೆ ಹೇಳಿದ್ರೆ ನೀನು ನಿನ್ನ ಜೀವನದಲ್ಲಿ ನೋಡಲಾಗದ ಭೋಗ ಭಾಗ್ಯಗಳನ್ನ ನೋಡ್ತೀಯಾ ಎಂದು ಪುರೋಚನಿಗೆ ಆಸೆ ತೋರಿಸ್ತಾನೆ. ಸೊ ಆಸೆಯಿಂದ ಪುರೋಚನ Pandavas ರು ವಾಸವಿರುವ ಮನೆಯನ್ನ ವಾರ್ನಿಸ್ ಮತ್ತು ತುಪ್ಪದ ಮಿಶ್ರಣದಿಂದ ಅಲಂಕಾರ ಮಾಡ್ತಾನೆ. ಅಂದುಕೊಂಡ ಹಾಗೆ Pandavas ರು ಅದೇ ಮನೆಯಲ್ಲಿ ಇರೋಕೆ ಒಪ್ಪಿಕೊಳ್ತಾರೆ. ಒಂದು ದಿನ ದುರ್ಯೋಧನ ಮತ್ತು ಪುರೋಚನ ಸೇರಿ Krishna ಚತುರ್ದಶಿಯ ದಿನ Pandavas ರು ವಾಸಿಸ್ತಾ ಇರುವ ಮನೆಗೆ ಬೆಂಕಿ ಹಚ್ಚಬೇಕು ಎಂದು ಮಾತನಾಡಿಕೊಳ್ತಾ ಇರ್ತಾರೆ. ಈ ಮಾತುಗಳನ್ನ Pandavas ರ ದೊಡ್ಡಪ್ಪ ವಿದುರ ಕೇಳ್ತಾನೆ. ಈತ Kauravas ಹಾಕುವ ಪ್ಲಾನ್ಗಳ ಬಗ್ಗೆ Pandavas ರಿಗೆ ಹೇಳ್ತಾ ಇರ್ತಾನೆ. ದುರ್ಯೋಧನನ ಪ್ಲಾನ್ ಬಗ್ಗೆ ಕೇಳಿದ ವಿದುರ ತಕ್ಷಣ ಕನಕ ಎಂಬ ತನ್ನ ಸಹಾಯಕನನ್ನ ಕರೆಸಿ ಈ ವಿಷಯ ಹೇಳು ಎಂದು Pandavas ರ ಹತ್ರ ಕಳಿಸ್ತಾನೆ. ಸೊ ಕನಕ Pandavas ರ ಹತ್ರ ಹೋಗಿ ದುರ್ಯೋಧನನ ಪ್ಲಾನ್ ಬಗ್ಗೆ ವಿವರವಾಗಿ ಹೇಳ್ತಾನೆ. ಹಾಗೆಯೇ Pandavas ರು ಆ ಅಪಾಯದಿಂದ ಹೊರಗೆ ಬೀಳೋಕೆ ಆ ಮನೆಯಿಂದ ಹೊರಗೆ ಹೋಗಲು ಒಂದು ಸುರಂಗ ಮಾರ್ಗವನ್ನು ಕೂಡ ನಿರ್ಮಿಸ್ತಾನೆ. ಇದರಿಂದ Pandavas ರು ಆ ಸುರಂಗ ಮಾರ್ಗದಿಂದ ಹೊರಗೆ ಬರ್ತಾರೆ. Mahabharata ದಲ್ಲಿ ಉಲ್ಲೇಖವಿರುವ ಈ ಸುರಂಗ ಮಾರ್ಗವನ್ನ ಉತ್ತರ ಪ್ರದೇಶದ ಬಾಗ್ಪಾಟ್ ಜಿಲ್ಲೆಯ ಬರ್ನಾವಾ ಎಂಬ ಗ್ರಾಮದಲ್ಲಿ ಇಂದಿಗೂ ಕೂಡ ನಾವು ನೋಡಬಹುದು. ಸೊ ಇದು ಫ್ರೆಂಡ್ಸ್, Mahabharata ನಿಜವಾಗ್ಲೂ ನಡೆದಿದೆ ಅನ್ನೋಕೆ 6 ಪುರಾವೆಗಳು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸಪೋರ್ಟ್ ಅನ್ನ ತಿಳಿಸಿ ಸಾಕು. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.